ನಾನು ಮತ್ತು ನನ್ನ ಮಾವ ಒಂದೇ ಮನೆಯಲ್ಲಿ ಒಟ್ಟಿಗೆ ವಾಸವಾಗಿದ್ದೆವು. ನನ್ನ ಮಾವ ವಯಸ್ಸಾದವರಲ್ಲ. ನಾನು ದಿನವಿಡೀ ನನ್ನ ದುಪ್ಪಟ್ಟದಿಂದ ದೇಹವನ್ನು ಮುಚ್ಚಿಕೊಂಡಿರ್ತಿದ್ದೆ. ಕೆಲಸ ಮಾಡುವಾಗ ದುಪ್ಪಟ್ಟ ಕುತ್ತಿಗೆಯಿಂದ ಕೆಳಗೆ ಜಾರಿ ಬೀಳುತ್ತಿತ್ತು. ಆಗ ಮಾವ ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಅವರು ನೋಡಿದಾಗ ನನಗೆ ತುಂಬ ಲಜ್ಜೆಯಾಗುತ್ತಿತ್ತು. ಯಾಕಂದರೆ ನಾನು ಭಾರಿ ದೇಹ ಹೊಂದಿದ್ದೆ. ನನ್ನ ದೇಹವನ್ನು ಮುಚ್ಚಿಕೊಳ್ಳುವುದು ನನಗೆ ಕಷ್ಟಕರವಾಗಿತ್ತು. ನಾನು ರಾತ್ರಿ ಮಾವನಿಗೆ ಊಟ ಕೊಟ್ಟಾದ ಮೇಲೆ ನನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿ ನಿದ್ದೆ ಮಾಡ್ತಿದ್ದೆ. ನಾನು ಬೆಳಿಗ್ಗೆ ಎದ್ದು ನೋಡಿದಾಗ ಬೆಡ್ಶೀಟ್ನಲ್ಲಿ ಬಿಳಿ ಕಲೆಗಳು ಇರುತ್ತಿದ್ದವು. ನಾನು ವಿವಾಹಿತೆಯಾಗಿದ್ದೆ ಮತ್ತು ಆ ಕಲೆಗಳು ಯಾವುದರಿಂದ ಉಂಟಾಗುತ್ತದೆ ಎಂದು ನನಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ನನ್ನ ಕೋಣೆಗೆ ಬಂದು ಇದನ್ನೆಲ್ಲ ಮಾಡುತ್ತಿದ್ದದ್ದು ಯಾರು ಎಂದು ಗೊತ್ತಾಗುತ್ತಿರಲಿಲ್ಲ. ಯಾಕಂದರೆ ನಾನು ಮಲಗುವಾಗ ಕೋಣೆಯ ಬಾಗಿಲು ಹಾಕಿ ಮಲಗ್ತಿದ್ದೆ. ಪ್ರತಿದಿನವೂ ಹೀಗೆ ಆಗತೊಡಗಿತು. ಮಾವನ ವರ್ತನೆ ನನ್ನೊಂದಿಗೆ ವಿಚಿತ್ರವಾಗಿತ್ತು ಮತ್ತು ಅವರು ನನ್ನನ್ನು ಪತ್ನಿಯ ಹಾಗೆ ಸಂಭಾಳಿಸುತ್ತಿದ್ದರು. ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡುವುದು ಮೊದಲಿನಿಂದಲೂ ನನಗೆ ರೂಢಿಯಾಗಿತ್ತು. ಒಂದು ದಿನ ಸ್ನಾನ ಮಾಡಿ ಬಾತ್ರೂಮ್ನಿಂದ ಹೊರಬರುವಾಗ ನನ್ನ ಮಾವ ನನ್ನ ಕೋಣೆಯಿಂದ ಹೊರಬರುವುದನ್ನು ನಾನು ನೋಡಿದೆ. ಅವರ ಕೈಯಲ್ಲಿ ಒಂದು ಚೀಲ ಇತ್ತು. ಆದರೆ ಅವರು ನನ್ನ ಕೋಣೆಯಿಂದ ಏನು ತೆಗೆದುಕೊಂಡು ಹೋಗುತ್ತಾರೆ ಎಂದು ನನಗೆ ಗೊತ್ತಿರಲಿಲ್ಲ. ಕೊನೆಗೆ ನಾನೊಂದು ತೀರ್ಮಾನಕ್ಕೆ ಬಂದೆ. ನನ್ನ ಕೋಣೆಗೆ ಯಾರು ಬರುತ್ತಾರೆಂದು ನನಗೆ ತಿಳಿಯಬೇಕೆಂದು ರಾತ್ರಿ ಎಚ್ಚರವಾಗಿರಲು ತೀರ್ಮಾನಿಸಿದೆ. ಅವತ್ತು ರಾತ್ರಿ ಉದ್ದೇಶಪೂರ್ವಕವಾಗಿ ಬಾಗಿಲಿನ ಚಿಲಕ ಹಾಕಲಿಲ್ಲ ಮತ್ತು ನೈಟ್ ಸೂಟ್ ಧರಿಸಿ ಲೈಟ್ ಆಫ್ ಮಾಡಿ ಹಾಸಿಗೆಯಲ್ಲಿ ಮಲಗಿಕೊಂಡು ನಿದ್ರೆ ಮಾಡುವ ಥರ ನಾಟಕ ಮಾಡಿದೆ. ಸಂಪೂರ್ಣ ಶಾಂತವಾಗಿದ್ದೆ. ಸ್ವಲ್ಪ ಸಮಯದ ನಂತರ ಒಂದು ಚಲನೆಯ ಶಬ್ದ ಕೇಳಿಸ್ತು. ಆಗ ನಾನು ಮಾವ ನೀರು ಕುಡಿಯಲು ಅಥವಾ ಬಾತ್ರೂಮಿಗೆ ಹೋಗಲು ಬಂದಿರಬಹುದು ಎಂದುಕೊಂಡೆ. ಆದರೆ ಯಾರೋ ಕೋಣೆಯೊಳಗೆ ಬರುತ್ತಿದ್ದಾರೆ ಎಂದು ತಿಳಿಯಿತು ಮತ್ತು ಅವರು ಕೋಣೆ ಒಳಗೆ ಪ್ರವೇಶಿಸಿದರು. ಕೋಣೆಯಲ್ಲಿ ಲೈಟ್ ಆಫ್ ಆಗಿತ್ತು ಮತ್ತು ನಾನು ಉಸಿರನ್ನು ಬಿಗಿ ಹಿಡಿದು ನಿದ್ದೆ ಮಾಡುವಂತೆ ಆಕ್ಟಿಂಗ್ ಮಾಡ್ತಿದ್ದೆ. ಯಾಕಂದರೆ ಅದು ಯಾರೆಂದು ನನಗೆ ತಿಳಿಯಬೇಕಿತ್ತು. ಆದರೆ ಮುಂದಿನ ಕ್ಷಣದಲ್ಲಿ ಅದು ಸಹಿಸಲಾಗದ ಮಟ್ಟಕ್ಕೆ ಹೋಗಿತ್ತು. ನನ್ನ ಹೆಸರು ತೃಪ್ತಿ. ನನ್ನ ಚಿಕ್ಕಪ್ಪನನ್ನು ಬಿಟ್ಟರೆ ನನ್ನ ಕುಟುಂಬದಲ್ಲಿ ಯಾರೂ ಜೀವಂತವಾಗಿ ಇರಲಿಲ್ಲ. ನನಗೆ ಹದಿನೈದು ವರ್ಷ ಪ್ರಾಯ ಆಗುವಾಗ ನನ್ನ ಚಿಕ್ಕಪ್ಪ ನನಗೆ ಮದುವೆ ಮಾಡಿಸಿದ್ರು. ನನ್ನ ಚಿಕ್ಕಪ್ಪ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ರು. ನಾನು ತುಂಬ ಸುಂದರವಾಗಿದ್ದೆ. ಆದರೆ ನನ್ನ ಚಿಕ್ಕಪ್ಪ ನನಗೆ ನೋಡಿದ ಸಂಬಂಧ ಅಷ್ಟೊಂದು ಶ್ರೀಮಂತರಾಗಿರಲಿಲ್ಲ ಮತ್ತು ಅದು ಸರಿಯಾಗಿ ಹೊಂದಿಕೊಳ್ಳುವ ಮನೆಯೂ ಆಗಿರಲಿಲ್ಲ. ಆದರೆ ಚಿಕ್ಕಪ್ಪನಿಗೆ ಬೇರೆ ಆಯ್ಕೆ ಇರಲಿಲ್ಲ. ಯಾಕಂದರೆ ಅವರ ಹೆಂಡತಿ ಒಳ್ಳೆಯವರಲ್ಲ. ಒಳ್ಳೆಯ ಸಂಬಂಧಗಳು ಬರುವಾಗಲೆಲ್ಲ ಅವರು ಹೇಳ್ತಿದ್ರು, ನನ್ನ ಮಗಳ ಬಗ್ಗೆ ಯೋಚಿಸಿ, ಈ ತೃಪ್ತಿಯನ್ನು ಬೇಗನೆ ಮನೆಯಿಂದ ಕಳಿಸಿ, ಇಲ್ದಿದ್ರೆ ನಮ್ಮ ಮಗಳಿಗೆ ಒಳ್ಳೆಯ ಸಂಬಂಧ ಸಿಗೋದಿಲ್ಲ. ಯಾಕಂದರೆ ಯಾರು ಮನೆಗೆ ಬಂದರೂ ಅವರು ನನ್ನನ್ನೇ ಇಷ್ಟಪಡ್ತಿದ್ರು. ನಾನು ಅಷ್ಟು ಸುಂದರವಾಗಿದ್ದೆ.
ಆದರೆ ಕೆಲವೊಮ್ಮೆ ಚಿಕ್ಕಮ್ಮನಿಗೆ ಒಂದು ವಿಷಯದ ಬಗ್ಗೆ ತುಂಬಾ ಕೋಪ ಬರ್ತಿತ್ತು. ಹೆಣ್ಣು ನೋಡಲು ನನ್ನ ಮಗಳನ್ನು ಬಂದವರು ಇವಳನ್ನು ಇಷ್ಟಪಟ್ಟು ಹೋಗ್ತಿದ್ದಾರೆ ಎಂದವರಿಗೆ ಕೋಪ ಬರ್ತಿತ್ತು. ಇದು ಹೀಗೆ ಮುಂದುವರೆಯಿತು. ಹುಡುಗಿ ನೋಡಲು ಬಂದಾಗ ಎಲ್ಲರೂ ನನ್ನನ್ನು ಅಡಗಿಸುತ್ತಿದ್ದರು. ಕೊನೆಗೆ ಚಿಕ್ಕಪ್ಪ ತುಂಬಾ ರೋಸಿ ಹೋಗಿ ನನ್ನನ್ನು ಏನು ಎತ್ತ ಅಂತ ವಿಚಾರಿಸದೆ ದೂರದ ಊರಿನಿಂದ ಬಂದ ವರನಿಗೆ ಮದುವೆ ಮಾಡಿಕೊಟ್ರು. ಹೆಚ್ಚೇನು ಪ್ರಶ್ನೆ ಕೇಳಿಲ್ಲ, ವಿಚಾರಿಸಲೂ ಇಲ್ಲ. ನನ್ನ ಮದುವೆಯಾದ ಮನೆಯಲ್ಲಿ ಯಾರೂ ಇರಲಿಲ್ಲ. ನನ್ನ ಗಂಡ ಬೇರೆ ಊರಲ್ಲಿ ಕೆಲಸ ಮಾಡ್ತಿದ್ರು. ಅದು ನಮ್ಮ ಮನೆಯಿಂದ ಒಂದು ದಿನದ ಪ್ರಯಾಣದ ದೂರದಲ್ಲಿತ್ತು. ಆದ್ದರಿಂದ ಅವರಿಗೆ ಪದೇ ಪದೇ ಬಂದು ಹೋಗಲು ಆಗುತ್ತಿರಲಿಲ್ಲ. ನಾಲ್ಕು ತಿಂಗಳಿಗೆ ಒಮ್ಮೆ ಒಂದು ವಾರದ ರಜೆಯಲ್ಲಿ ಬಂದು ಹೋಗ್ತಿದ್ರು. ಆಗ ನಾನು ನನ್ನ ಗಂಡನಲ್ಲಿ, ನೀವಿರೋದು ವಿದೇಶದಲ್ಲೇನೂ ಅಲ್ಲ, ಅಲ್ಲಿರ್ತಿದ್ರೆ ಮೂರು ವರ್ಷ ನಾಲ್ಕು ವರ್ಷಕ್ಕೊಮ್ಮೆ ಬರಬೇಕಾಗಿತ್ತು, ಇದಾದರೆ ಪರವಾಗಿಲ್ಲ ಎಂದು ನಾನೇ ಅವರನ್ನು ಸಮಾಧಾನ ಪಡಿಸ್ತಿದ್ದೆ. ಮನೆಯಲ್ಲಿ ನಾನು ಮತ್ತು ಮಾವ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ನನ್ನ ಮಾವ ಹೇಳ್ತಿದ್ರು, ನೀನು ಕಿಂಚಿತ್ತೂ ಚಿಂತೆ ಪಡುವ ಅಗತ್ಯವಿಲ್ಲ. ನನ್ನ ಮಾವ ತುಂಬ ಒಳ್ಳೆಯವರು ಮತ್ತು ಅವರ ಮಾತು ಕೂಡ ತುಂಬ ಒಳ್ಳೆಯದಾಗಿತ್ತು. ಅವರು ನನ್ನನ್ನು ತುಂಬ ಕಾಳಜಿ ವಹಿಸುತ್ತಿದ್ದರು. ಮದುವೆಯಾದ ಎರಡು ವಾರಗಳ ನಂತರ ನನ್ನ ಗಂಡ ನಾನು ಹೋಗಬೇಕು, ಎರಡು ವಾರದ ರಜೆ ತೆಗೆದುಕೊಂಡಿದ್ದೇನೆ ಅಂತ ಹೇಳಿದರು. ನಾನು ಭಾರವಾದ ಮನಸ್ಸಿನಿಂದ ಅವರನ್ನು ಬೀಳ್ಕೊಟ್ಟೆ. ನನ್ನ ಗಂಡನ ಹೆಸರು ಗಜೇಂದ್ರ ಮತ್ತು ಮಾವನ ಹೆಸರು ರಮನ್. ಮಾವ ಕೂಡ ಕೆಲಸಕ್ಕೆ ಹೋಗ್ತಿದ್ರು. ಬೆಳಗ್ಗೆ ನಾನು ಅವರಿಗೆ ತಿಂಡಿ ಮಾಡಿಕೊಡ್ತಿದ್ದೆ ಮತ್ತವರು ಕೆಲಸಕ್ಕೆ ಹೋಗ್ತಿದ್ರು. ಮನೆಯನ್ನು ಒಳಗಿನಿಂದ ಲಾಕ್ ಮಾಡಿಕೊ, ಯಾರು ಬಂದರೂ ಬಾಗಿಲು ತೆಗಿಬೇಡ, ನಾನೇ ಬಂದರೂ ಮೊದಲು ಯಾರು ಅಂತ ಕೇಳು, ನಾನು ನಿನ್ನ ಮಾವ ಅಂತ ಹೇಳಿದ್ರೆ ಮಾತ್ರ ಬಾಗಿಲು ತೆಗಿ ಅಂತ ಹೇಳ್ತಿದ್ರು. ಅವರು ನನ್ನನ್ನು ಮಗಳ ತರಾನೇ ಪ್ರೀತಿ ಮಾಡ್ತಿದ್ರು. ನನ್ನ ಆಸೆ ಕನಸುಗಳನ್ನು ಕೇಳ್ತಿದ್ರು ಮತ್ತು ನನ್ನ ತಲೆಯನ್ನು ಅವರ ಕೈಯಿಂದ ಸವರುತ್ತಿದ್ರು. ಹೊರಗಡೆ ಹೋಗಿ ಬರುವಾಗ ನನಗೆ ಐಸ್ ಕ್ರೀಮ್ ತರ್ತಿದ್ರು. ಇದರ ಅಗತ್ಯ ಏನಿತ್ತು ಅಂತ ನಾನವರನ್ನು ಕೇಳುತ್ತಿದ್ದೆ. ಅದಕ್ಕೆ ಅವರು, ಈಗಷ್ಟೇ ನಿನಗೆ ಮದುವೆ ಆಗಿದೆ, ನಾನು ನಿನ್ನ ಸೇವೆ ಮಾಡಬೇಕಲ್ವಾ, ನನ್ನ ಹೆಂಡತಿ ಬದುಕಿದ್ರೆ ಅಥವಾ ನನಗೊಂದು ಮಗಳಿರ್ತಿದ್ರೆ ಅವರು ನನ್ನ ಜೊತೆ ಕಾಲ ಕಳೆಯುತ್ತಿದ್ರು, ಈಗ ಅವಳಿಲ್ಲ, ಅದರ ಬದಲಾಗಿ ನೀನಿದ್ಯಾ ಅಂತ ಹೇಳ್ತಿದ್ರು. ಇದೇ ರೀತಿ ಅವರು ನನಗೇನಾದರೂ ಪ್ರತಿದಿನ ಐಸ್ ಕ್ರೀಮ್, ತಿಂಡಿ ಅಥವಾ ಏನನ್ನಾದರೂ ತರ್ತಿದ್ರು. ಆದರೆ ಅವರು ಒಮ್ಮೆ ನಾನು ನಿರೀಕ್ಷಿಸದ ವಸ್ತುವನ್ನು ತಂದರು ಮತ್ತು ನನಗೆ ತುಂಬ ಆಶ್ಚರ್ಯವಾಯಿತು. ನನ್ನ ಗಂಡ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ರು. ಆದ್ರಿಂದ ಅವರಿಗೆ ದಿನವಿಡೀ ಫೋನ್ ಮಾಡಲು ಆಗುತ್ತಿರಲಿಲ್ಲ. ರಾತ್ರಿ ಹತ್ತು ನಿಮಿಷ ನನ್ನೊಂದಿಗೆ ಮಾತನಾಡುತ್ತಿದ್ದರು. ಇಡೀ ದಿನ ಸೂರ್ಯನ ಬೆಚ್ಚಗಿನ ಬಿಸಿಲಿನಲ್ಲಿ ನಿಂತು ಸುಸ್ತಾಗಿ ಫೋನಿನಲ್ಲಿ ಮಾತಾಡುತ್ತಾ ಮಾತಾಡುತ್ತಾ ನಿದ್ರೆಗೆ ಹೋಗ್ತಿದ್ರು. ಅವರು ಫೋನ್ ಮಾಡಿದಾಗ ನನಗೂ ಬೇಡದ ವಿಷಯಗಳನ್ನು ಮಾತನಾಡಲು ಇಷ್ಟವಿರಲಿಲ್ಲ. ಯಾಕಂದ್ರೆ ಅವರಿಗೆ ಕೆಲಸದ ಒತ್ತಡ ತುಂಬಾ ಇತ್ತು. ಹಾಗಾಗಿ ಆ ಹತ್ತು ನಿಮಿಷ ನನಗೆ ತುಂಬಾ ಅಮೂಲ್ಯವಾದದ್ದು. ನಾನು ಆ ಹತ್ತು ನಿಮಿಷಕ್ಕೋಸ್ಕರ ಕಾಯುತ್ತಲೇ ಕೂತಿರ್ತಿದ್ದೆ. ನನ್ನ ಗಂಡ ಕೆಲಸ ಮಾಡುವ ಜಾಗ ತುಂಬಾ ಅಪಾಯಕಾರಿಯಾಗಿತ್ತು ಮತ್ತು ಅಲ್ಲಿ ಒಂದು ದೊಡ್ಡ ಕಟ್ಟಡವೂ ಇತ್ತು. ಅಲ್ಲಿ ಯಾವಾಗ ಬೇಕಾದರೂ ಬೆಂಕಿ ಹೊತ್ತಿಕೊಳ್ಳಬಹುದಾದ ವಸ್ತುಗಳನ್ನು ತಯಾರಿಸ್ತಿದ್ರು. ಆದರೆ ಆ ಕೆಲಸಕ್ಕೆ ಒಳ್ಳೆಯ ಸಂಬಳ ಸಿಗುತ್ತಿತ್ತು. ಅದಕ್ಕಾಗಿ ಅವರದನ್ನು ಒಪ್ಪಿಕೊಂಡಿದ್ದರು ಮತ್ತು ನನ್ನನ್ನು ಇಷ್ಟು ದಿನ ಬಿಟ್ಟಿರಲು ಸಾಧ್ಯವಿಲ್ಲ ಅಂತ ಹೇಳ್ತಿದ್ರು. ನಮ್ಮ ಜೀವನ ಹೀಗೆ ಮುಂದುವರಿಯಿತು. ಆದರೆ ಒಂದು ದಿನ ನನಗೊಂದು ದುಃಖದ ಸುದ್ದಿ ಕಾಯ್ತಿತ್ತು. ನನ್ನ ಗಂಡ ಈ ಲೋಕವನ್ನೇ ಬಿಟ್ಟು ಹೋಗಿದ್ದರು. ಅವರು ಕೆಲಸ ಮಾಡ್ತಿದ್ದ ಕಟ್ಟಡದ ಎದುರಿನ ಕಟ್ಟಡದಲ್ಲಿ ಬೆಂಕಿ ಹೊತ್ತಿಕೊಂಡಿತ್ತು ಮತ್ತವರು ಸಹ ಬದುಕಿ ಉಳಿಯಲಿಲ್ಲ.
ನನ್ನ ಪಾಲಿಗೆ ಇದು ಬಹುದೊಡ್ಡ ಆಘಾತವಾಗಿತ್ತು. ಮದುವೆಯಾಗಿ ಮೂರನೇ ತಿಂಗಳಿಗೆ ನಾನು ವಿಧವೆಯಾಗಿ ಹೋದೆ. ಆಗ ನನ್ನ ಚಿಕ್ಕಪ್ಪನು ನನ್ನನ್ನು ಮನೆಗೆ ಹಿಂತಿರುಗಿ ಬಾ ಅಂತ ಕರೆದರು. ಇದು ಚಿಕ್ಕಮ್ಮನಿಗೆ ಇಷ್ಟವಿರಲಿಲ್ಲ. ಆಗ ಚಿಕ್ಕಮ್ಮ ಘೋರ ಧ್ವನಿಯಲ್ಲಿ ಕೂಗಿ ಹೇಳಿದ್ರು, ಇವಳು ಮದುವೆಯಾಗಿ ಮೂರು ತಿಂಗಳಲ್ಲಿ ವಿಧವೆ ಆಗಿದ್ದಾಳೆ, ಮನೆ ಹಾಳು ಇವಳು, ಇವಳ ಮನೆ ಹಾಳು ನೆರಳು ನನ್ನ ಮಗಳ ಮೇಲೆ ಬೀಳ್ಬೋದು. ಇವಳು ನಮ್ಮ ಮನೆಯಲ್ಲಿರುವಾಗ ನಮ್ಮ ಮನೆಗೆ ಏನೂ ಒಳ್ಳೇದಾಗ್ಲಿಲ್ಲ. ಇವಳು ಹೋದ್ಮೇಲೆ ಎಲ್ಲವೂ ಸುಗಮವಾಗಿತ್ತು. ಈಗ ಇವಳು ಮತ್ತೆ ನಮ್ಮ ಮನೆಗೆ ಬರೋದು ಬೇಡ. ಇದನ್ನೆಲ್ಲ ಕೇಳಿ ನನಗೆ ತುಂಬಾ ಬೇಜಾರಾಯಿತು. ನಾನು ಗಟ್ಟಿ ಮನಸ್ಸು ಮಾಡಿ, ಇಲ್ಲ, ನಾನು ಬರೋದಿಲ್ಲ, ನಾನು ಇಲ್ಲೇ ಇರುತ್ತೇನೆಂದು ಹೇಳಿದೆ. ಆಗ ಚಿಕ್ಕಪ್ಪ, ಚಿಂತೆ ಮಾಡಬೇಡ, ಇಂದಿನ ಕಾಲದಲ್ಲಿ ವಿಧವೆಯರು, ವಿಚ್ಛೇದಿತ ಮಹಿಳೆಯರು ಮರುಮದುವೆ ಆಗ್ತಾರೆ. ನಾನು ನಿನಗೆ ಒಬ್ಬ ಯೋಗ್ಯ ವರನನ್ನು ಹುಡುಕುತ್ತೇನೆ ಎಂದು ಹೇಳಿ ನನ್ನನ್ನು ಸಮಾಧಾನ ಪಡಿಸಿದ್ರು. ಆದರೆ ನನಗೆ ಮರುಮದುವೆ ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ಯಾಕಂದ್ರೆ ನನಗೆ ನನ್ನ ಗಂಡನ ನೆನಪು ತುಂಬಾ ಕಾಡುತ್ತಿತ್ತು. ಹೀಗೆ ದಿನಗಳು ಉರುಳಿತು. ನನ್ನ ಮಾವ ಕೆಲಸಕ್ಕೆ ಹೋಗಿ ಬೇಗನೆ ಹಿಂತಿರುಗುತ್ತಿದ್ದರು. ಒಂದು ದಿನ ಒಂದು ಕೆಂಪು ಬಣ್ಣದ ಬೆಡ್ಶೀಟನ್ನು ತಂದು, ಮಗಳೇ, ನೀನಿದನ್ನು ಹಾಸಿ ಮಲಗಿಕೋ ಎಂದು ಹೇಳಿ ನನಗೆ ಕೊಟ್ಟು ಹೋದ್ರು. ನಾನು ಸರಿ ಅಂತ ಹೇಳಿ ಅದನ್ನು ತೆಗೆದುಕೊಂಡೆ. ಆದರೆ ಈ ಬೆಡ್ಶೀಟ್ ಹಾಕಿ ನಾನು ಯಾಕೆ ಮಲಗಬೇಕು ಅಂತ ಕೇಳಬೇಕು ಅಂತ ಅನ್ನಿಸ್ತಿತ್ತು. ಆ ಮನೆಯಲ್ಲಿ ತುಂಬಾ ವಸ್ತುಗಳು ಇರಲಿಲ್ಲ. ಅದು ಅಲ್ಲದೆ ನನಗೆ ಬೇಕಾದಾಗ ಬೆಡ್ಶೀಟ್ ತಂದು ಕೊಡಲು ಯಾರೂ ಇರಲಿಲ್ಲ ಎಂದು ನಾನು ಸುಮ್ಮನಾದೆ. ಆದರೆ ಮರುದಿನ ಬೆಳಗ್ಗೆ ಮಾವನವರು ಬಂದು ಬೆಡ್ಶೀಟನ್ನು ನನಗೆ ಕೊಡು ಅಂತ ಕೇಳಿದಾಗ ಆಶ್ಚರ್ಯವಾಯಿತು. ಮಾವ, ನಾನದನ್ನು ಹಾಸಿಗೆ ಮೇಲೆ ಹಾಕಿ ನಿದ್ದೆ ಮಾಡಿದ್ದೇನೆ ಅಂತ ಹೇಳಿದೆ. ಪರವಾಗಿಲ್ಲ, ಒಳ್ಳೇದೇ ಆಯಿತು ಅಂತ ಹೇಳಿ ಈಗ ನನಗೆ ಅದನ್ನು ವಾಪಸ್ ಕೊಡು ಅಂತ ಕೇಳಿದ್ರು. ನಾನು ಆ ಬೆಡ್ಶೀಟನ್ನು ಎತ್ತಿ ಮಾವನವರಿಗೆ ಹಿಂತಿರುಗಿಸಿದೆ. ಅವರು ಅದನ್ನು ಒಂದು ಚೀಲದಲ್ಲಿ ಹಾಕಿಕೊಂಡು ಹೋದ್ರು. ಆ ಬೆಡ್ಶೀಟ್ ತುಂಬಾ ದುಬಾರಿ ಅಂತ ಅನ್ನಿಸ್ತಿರ್ಲಿಲ್ಲ. ಆದರೆ ದುಬಾರಿ ಆಗಿರಬಹುದು, ಅದನ್ನು ಹಿಂದಿರುಗಿಸಲು ಹೋಗಿರಬಹುದು ಅಂತ ನಾನಂದುಕೊಂಡೆ. ನಾನು ಕೂಡ ತುಂಬಾ ಪ್ರಶ್ನೆ ಕೇಳದೆ ಹಿಂತಿರುಗಿಸಿದೆ. ನನ್ನ ಪತಿಯ ನೆನಪು ಯಾವಾಗಲೂ ಬಿಡದೆ ಬರ್ತಿತ್ತು ನನಗೆ. ಆದರೆ ಅವತ್ತು ರಾತ್ರಿ ಬೇಗನೆ ನಿದ್ದೆ ಬಂತು. ಇತ್ತೀಚೆಗೆ ಕೆಲವು ದಿನಗಳಿಂದ ನಾನು ಅತ್ತು ಅತ್ತು ನನ್ನ ಆರೋಗ್ಯ ಹದಗೆಟ್ಟಿತ್ತು. ಎಲ್ಲವೂ ಸುಳ್ಳು ಅಂತ ಅನುಭವವಾಗುತ್ತಿತ್ತು. ಕೆಲವೊಮ್ಮೆ ನನ್ನ ಗಂಡ ಬಂದು ನನಗೇನೂ ಆಗಿಲ್ಲ, ಅದು ಸುಳ್ಳು ಸುದ್ದಿ, ನಾನು ಚೆನ್ನಾಗಿದ್ದೇನೆ ಅಂತ ಹೇಳುವ ರೀತಿ ಆಗ್ತಿತ್ತು. ಆದರೆ ಇದೆಲ್ಲ ನನ್ನ ಹೃದಯಕ್ಕೆ ತಾತ್ಕಾಲಿಕ ಧೈರ್ಯದ ಮಾತುಗಳು ಆಗಿದ್ದವು ಅಷ್ಟೇ. ಜೀವನ ತುಂಬ ಕ್ರೂರವಾಗಿದೆ. ಅದು ಮನುಷ್ಯರ ಜೊತೆ ಹೊಂದಾಣಿಕೆ ಮಾಡಲ್ಲ. ಅವರು ಸಿದ್ಧವಾಗಿರದ ಪರಿಸ್ಥಿತಿಗೆ ತಳ್ಳಿಬಿಡುತ್ತದೆ. ನಾನು ಕನಸಲ್ಲೂ ಅಂದುಕೊಂಡಿರಲಿಲ್ಲ ನಾನಿಷ್ಟು ಬೇಗ ವಿಧವೆ ಆಗುತ್ತೇನೆಂದು. ನನ್ನ ಗಂಡನ ಜೊತೆ ಎರಡು ವಾರವಷ್ಟೇ ಜೀವನ ಕಳೆದಿದ್ದೆ. ನಾನು ಗರ್ಭಿಣಿಯಾಗಬೇಕೆಂಬ ಆಸೆ ನನ್ನಲ್ಲಿ ತುಂಬಾ ಇತ್ತು. ಆದರೆ ನನ್ನ ಗಂಡ ನನ್ನನ್ನು ಬಿಟ್ಟು ಇಷ್ಟು ಬೇಗ ಹೋಗುತ್ತಾರೆಂದು ನಾನಂದುಕೊಂಡಿರಲಿಲ್ಲ. ಹೀಗೆ ದಿನಗಳು ಕಳೆದವು. ನನ್ನ ಮಾವನವರು ನನಗೆ ರಾತ್ರಿ ಬೆಡ್ಶೀಟ್ ಕೊಟ್ಟು ಬೆಳಗ್ಗೆ ಅದನ್ನು ತೆಗೆದುಕೊಂಡು ಹೋಗ್ತಿದ್ರು. ನನಗೆ ಅವರನ್ನು ಏನಾದರೂ ಕೇಳಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ಅವರು, ಈಗ ನನಗೆ ಟೈಮ್ ಇಲ್ಲ, ಬೇಗನೆ ಬೆಡ್ಶೀಟ್ ಕೊಡು ಅಂತ ತೆಗೆದುಕೊಂಡು ಮಾರುಕಟ್ಟೆಗೆ ಹೋಗ್ತಿದ್ರು. ಆ ಬೆಡ್ಶೀಟನ್ನು ನಾನು ಮುನ್ನೂರು ಕೊಟ್ಟು ತೆಗೆದುಕೊಂಡು ಬಂದಿದ್ದೇನೆ. ಆದರೆ ನನ್ನ ಗೆಳೆಯ ಅದೇ ಅಂಗಡಿಯಿಂದ ಇನ್ನೂರು ರೂಪಾಯಿಗೆ ತಂದಿದ್ದಾನೆ. ಅದಕ್ಕೆ ನಾನಿದನ್ನು ಕೊಂಡು ಹೋಗಿ ಅಂಗಡಿಯವನ ಹತ್ರ ಜಗಳ ಮಾಡಿ ಇನ್ನೂರು ರೂಪಾಯಿಗೆ ಕೊಡುವಂತೆ ಮಾಡಿದೆ. ತಗೋ, ಈಗ ಇದನ್ನು ಹಾಕಿ ಮಲಗು ಅಂತ ಮತ್ತೆ ತಂದು ಕೊಟ್ರು. ನಾನು ಬೆಡ್ಶೀಟನ್ನು ಹಾಕಿ ಚೆನ್ನಾಗಿ ನಿದ್ದೆ ಮಾಡಿದೆ. ಬೆಳಗ್ಗೆ ಕಣ್ತೆರೆದಾಗ ನನ್ನ ಆರೋಗ್ಯ ತುಂಬಾ ಅಸಹಜವಾಗಿತ್ತು.
ತಾಯಿಯಾಗುವ ಲಕ್ಷಣಗಳು ಕಾಣಿಸ್ತಿತ್ತು. ಯಾಕಂದ್ರೆ ತಲೆ ಸುತ್ತುತ್ತಿತ್ತು, ಮೈ ಕೈ ನೋಯ್ತಿತ್ತು. ಆದರೆ ಬೆಳಗ್ಗೆ ತಿಂಡಿ ಮಾಡುವಾಗ ಮಾವ ಮತ್ತೆ ಬೆಡ್ಶೀಟ್ ಕೇಳಿದ್ರು. ನಾನು ಮತ್ತೆ ಆಶ್ಚರ್ಯಚಕಿತಳಾದೆ. ಒಮ್ಮೆ ತಂದು ಕೊಡುತ್ತಾರೆ, ಇನ್ನೊಮ್ಮೆ ತೆಗೆದುಕೊಂಡು ಹೋಗ್ತಾರೆ. ಏನಾಗ್ತಿದೆ ಇಲ್ಲಿ ಎಂದು ನನಗೆ ಅರ್ಥ ಆಗ್ತಿರ್ಲಿಲ್ಲ. ಹಿರಿಯರಲ್ವಾ, ಒಮ್ಮೊಮ್ಮೆ ಬುದ್ಧಿ ಒಂದೊಂದು ಥರ ಓಡುತ್ತದೆ ಅಂತ ಸುಮ್ಮನಾದೆ. ಇನ್ನೂರು ರೂಪಾಯಿಗೆ ಅಂಗಡಿಯವನಲ್ಲಿ ಜಗಳ ಆಡುವ ಅವಶ್ಯಕತೆ ಏನಿತ್ತು? ಈಗಿನ ಕಾಲದಲ್ಲಿ ಇನ್ನೂರು ರೂಪಾಯಿಗೆ ಒಂದು ದಿನ ಊಟಕ್ಕೂ ಕಷ್ಟ ಆಗುತ್ತದೆ. ಇದೆಲ್ಲ ನನ್ನ ಮಾವನಿಗೆ ಅರ್ಥ ಆಗೋದಿಲ್ಲ. ನನ್ನ ಆರೋಗ್ಯ ಎಲ್ಲ ದಿನವೂ ಸರಿಯಾಗಿರಲಿಲ್ಲ. ಆದರೆ ನಾನು ಸಂತೋಷವಾಗಿದ್ದೆ. ಯಾಕಂದರೆ ನಾನು ತಾಯಿಯಾಗುತ್ತಿದ್ದೇನೆ ಎನ್ನುವ ನಂಬಿಕೆ ನನ್ನ ತಲೆಯಲ್ಲಿ ಹತ್ತಿ ಕುಳಿತಿತ್ತು. ನನ್ನ ಪತಿಯ ನೆನಪಿಗಾಗಿ ಏನಾದರೂ ಒಂದು ನನ್ನ ಜೊತೆಯಲ್ಲಿ ಇರುತ್ತದೆ ಎನ್ನುವ ಭರವಸೆ ನನ್ನಲ್ಲಿತ್ತು. ನಾನು ಗಂಡು ಮಗುವಿಗೆ ಜನ್ಮ ನೀಡಿದರೆ ನನ್ನ ಪತಿಯ ಹೆಸರನ್ನು ಇಡುತ್ತೇನೆ, ಹಾಗಾದರೂ ಗಜೇಂದ್ರ ನನ್ನೊಟ್ಟಿಗೆ ಇರುತ್ತಾನೆ ಎಂದುಕೊಳ್ಳುತ್ತಿದ್ದೆ. ಯಾರಾದರೂ ನನ್ನ ಜೊತೆಗೆ ಇರ್ತಿದ್ರೆ ನಾನವರಲ್ಲಿ ಈ ವಿಷಯವನ್ನೆಲ್ಲ ಹೇಳ್ತಿದ್ದೆ. ಆದರೆ ನನ್ನ ಪತಿಯೂ ಕೂಡ ನನ್ನ ಜೊತೆಯಲ್ಲಿ ಇಲ್ಲ. ನನ್ನ ಮಾವನವರು ಒಂದು ರೋಟೀನ್ ಮಾಡಿಕೊಂಡಿದ್ದರು. ರಾತ್ರಿ ಬೆಡ್ಶೀಟನ್ನು ನನಗೆ ಕೊಡುವುದು ಮತ್ತು ಬೆಳಗ್ಗೆ ಅದನ್ನು ತೆಗೆದುಕೊಂಡು ಹೋಗೋದು. ಈ ನಡುವೆ ನನಗೆ ನಿದ್ದೆ ಜಾಸ್ತಿ ಆಗ್ತಿತ್ತು. ಏನು ಅರಿವಿಲ್ಲದವಳ ಹಾಗೆ ನಿದ್ದೆಗೆ ಜಾರುತ್ತಿದ್ದೆ. ಎಲ್ಲೋ ಕೇಳಿದ ನೆನಪು, ಹೆಣ್ಣು ತಾಯಿಯಾಗುವ ಸಮಯದಲ್ಲಿ ನಿದ್ದೆ ಜಾಸ್ತಿ ಆಗಿರುತ್ತದೆ ಅಂತ. ಆ ಕಾರಣದಿಂದಲೇ ನನ್ನ ಮನಸ್ಸು ಇಂತಹ ವಿಚಾರದ ಕಡೆಗೆ ಹೋಗ್ತಿತ್ತು. ಆದರೆ ಒಂದು ವಾರದ ನಂತರ ಆ ಆಸೆ ಕುಸಿತವಾಯಿತು. ನಾನು ತಾಯಿಯಾಗಲಿರುವನೆಂಬ ಕನಸು ಸುಳ್ಳಾಗಿತ್ತು ಎಂಬುದು ವಿಷಾದ. ನನಗೆ ತುಂಬ ನೋವಾಯಿತು. ನನ್ನ ಪತಿಯ ನೆನಪಿಗಾಗಿ ನನ್ನೊಂದಿಗೆ ಯಾವುದೂ ಉಳಿದಿರಲಿಲ್ಲ. ನಾನು ಅಳುತ್ತಾ ಕುಳಿತಿದ್ದೆ. ನನ್ನ ಮಾವನವರಿಗೆ ಈ ವಿಚಾರದ ಬಗ್ಗೆ ಯಾವುದನ್ನು ನಾನು ಹೇಳಿರಲಿಲ್ಲ. ನಾನು ಅಳುವುದನ್ನು ನೋಡಿದ ಮಾವನವರು ಕೇಳಿದ್ರು, ಯಾಕೆ ಅಳುತ್ತಿದ್ಯಾ? ಆಗ ನಾನು, ಇಲ್ಲ, ಏನೂ ಇಲ್ಲ, ಗಜೇಂದ್ರನ ನೆನಪಾಯಿತು ಅಂತ ಹೇಳಿ ಅಳುತ್ತಲೇ ಇದ್ದೆ. ಆಗ ಮಾವನವರು ಅಚಾನಕ್ಕಾಗಿ ನನ್ನ ಕೈಯನ್ನು ಹಿಡಿದು, ನಾನಿದ್ದೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ನಾನು ತಲೆ ಕೆಳಗೆ ಮಾಡಿ ಸುಮ್ಮನಾಗಿ ಬಿಟ್ಟೆ. ಆದರೆ ಮಾವನವರು ನಗುಮುಖದಿಂದ ಕೋಣೆಗೆ ಹೋಗ್ಬಿಟ್ರು. ನನಗೆ ಇಷ್ಟು ಬೇಗ ನಿದ್ದೆ ಬರುವ ಹಾಗೆ ಇರಲಿಲ್ಲ. ದೇಹವಂತೂ ಸದಾ ನೋವಿನಿಂದ ತುಂಬಿತ್ತು. ನಾನು ಗರ್ಭಿಣಿ ಆಗಿಲ್ಲ ಅಂದರೆ ನನಗೆ ಆಗುತ್ತಿರುವುದಾದರೂ ಏನು? ಯಾರೊಂದಿಗೆ ನಾನು ಇದನ್ನು ಹೇಳಿಕೊಳ್ಳಲಿ ಎಂದು ಅರ್ಥವಾಗುತ್ತಿರಲಿಲ್ಲ. ಮಾವನಿಗೆ ಹೇಳಿದರೆ ಅವರೇನಂದುಕೊಳ್ಳುತ್ತಾರೋ ಎಂದು ಆಗ್ತಿತ್ತು. ಚಿಕ್ಕಪ್ಪನಿಗೆ ಹೇಳಿದರೆ ಅವರೆಲ್ಲಿ ಬೇಜಾರು ಮಾಡಿಕೊಳ್ಳುತ್ತಾರೋ ಅಂತ ತುಂಬ ಸಲ ಆಲೋಚನೆ ಮಾಡ್ತಿದ್ದೆ. ಇಷ್ಟಾದರೂ ನನ್ನ ಗಂಡ ಜೀವಂತವಾಗಿದ್ದಿದ್ರೆ ಅವರ ಜೊತೆ ಹೋಗಿ ಡಾಕ್ಟರ್ಗೆ ತೋರಿಸ್ಬೋದಾಗಿತ್ತು. ಆದರೆ ಈಗ ದಿನದಿಂದ ದಿನಕ್ಕೆ ನೋವು ಜಾಸ್ತಿ ಆಗ್ತಲೇ ಹೋಗ್ತಿತ್ತು. ವಿಚಿತ್ರವಾದ ನಿದ್ರೆಯೂ ಬರ್ತಿತ್ತು. ನಾನು ರಾತ್ರಿ ಯಾವಾಗ ಮಲಗಿದ್ದೇನೋ ಯಾವಾಗ ಎದ್ದೇನೋ ಒಂದು ಗೊತ್ತಾಗ್ತಿರ್ಲಿಲ್ಲ. ಮತ್ತು ಒಂದು ದಿವಸ ನಾನು ಆಶ್ಚರ್ಯಕರವಾದ ಒಂದು ದೃಶ್ಯವನ್ನು ನೋಡಿದೆ. ನನಗೆ ಕೊಡುತ್ತಿದ್ದ ಬೆಡ್ಶೀಟನ್ನು ಸ್ವತಃ ಮಾವನವರೇ ತೊಳೆಯುತ್ತಿದ್ದರು. ಅವರಿಗೆ ಏನನ್ನಿಸ್ತು, ನಾನು ಬೆಡ್ಶೀಟ್ನಲ್ಲಿ ಕೊಳೆ ಮಾಡಿದ್ದೇನೆ, ಹಾಗಾದರೆ ನನ್ನಲ್ಲಿ ಹೇಳ್ಬೋದಿತ್ತಲ್ವಾ?
ನಾನೇ ತೊಳೆದು ಕೊಡ್ತಿದ್ದಲ್ವಾ, ಅವರು ಯಾಕೆ ತೊಳೆಯುತ್ತಿದ್ದಾರೆ? ನನ್ನ ಗಂಡ ಹೋದ್ಮೇಲೆ ನನ್ನ ಮಾವನವರು ತುಂಬ ವಿಚಿತ್ರವಾಗಿ ನಡೆದುಕೊಳ್ತಿದ್ರು. ಅವರ ನಡೆನುಡಿಯೇ ತುಂಬ ಬದಲಾಗಿದ್ದವು. ಯಾರಾದರೂ ಒಂದೇ ಬೆಡ್ಶೀಟನ್ನು ಎಷ್ಟು ಸಲ ಅಂತ ತೊಳೆಯುತ್ತಾರೆ? ರಾತ್ರಿ ಹಾಸಿ ಮಲಗು ಎಂದು ಹೇಳುತ್ತಾರೆ, ಬೆಳಗ್ಗೆ ಆದರೆ ಅದನ್ನು ವಾಪಸ್ ಕೊಡು ಅಂತ ಕೇಳ್ತಾರೆ. ಸಾಮಾನ್ಯ ಮನುಷ್ಯರು ಈ ರೀತಿ ಮಾಡಲು ಸಾಧ್ಯವೇ ಇಲ್ಲ. ನಾನೇನು ಹೇಳಲು ಹೋಗಲಿಲ್ಲ, ಯಾಕಂದ್ರೆ ನನಗಿಂತಲೂ ಜಾಸ್ತಿ ನಷ್ಟ ಅವರಿಗೆ ಆಗಿತ್ತು. ವೃದ್ಧಾಪ್ಯದಲ್ಲಿ ಆಸರೆಯಾಗಬೇಕಿದ್ದ ಮಗನನ್ನು ಅವರು ಕಳೆದುಕೊಂಡಿದ್ದರು. ನನ್ನ ಗಂಡನ ಶವ ನಮಗೆ ಸಿಕ್ಕಿರಲಿಲ್ಲ. ಅವನು ಇಹಲೋಕ ತ್ಯಜಿಸಿದ್ದಾನೆ. ಕಟ್ಟಡಕ್ಕೆ ಬೆಂಕಿ ತಗುಲಿದೆ. ತುಂಬಾ ಜನರ ಪ್ರಾಣ ಹೋಗಿದೆ. ಕೆಲವರ ಶವ ಸಿಗ್ಲಿಲ್ಲ ಅಂತ ಕಟ್ಟಡದ ಮಾಲೀಕರು ನಮಗೆ ಹೇಳಿದ್ದರು. ನಾನು ಅಥವಾ ಮಾವ ಯಾರೂ ಕೂಡ ನನ್ನ ಗಂಡನನ್ನು ಕೊನೆಯ ಬಾರಿ ನೋಡಲಿಲ್ಲ. ಹಾಗಾಗಿ ನಮ್ಮೊಳಗಿನ ದುಃಖ ತುಂಬ ಆಳವಾಗಿತ್ತು. ಆ ದುಃಖವನ್ನು ಹೊರಹಾಕಿಕೊಳ್ಳಲು ಮಾವನವರು ವಿಚಿತ್ರವಾಗಿ ನಡೆದುಕೊಳ್ಳುತ್ತಿದ್ದರು. ಅದಕ್ಕಾಗಿ ನಾನು ಆ ವಿಷಯವನ್ನು ಹೆಚ್ಚಾಗಿ ಗಮನ ಕೊಡಲಿಲ್ಲ. ಆದರೆ ನನ್ನ ಆರೋಗ್ಯ ತುಂಬ ಹದಗೆಡುತ್ತಾ ಹೋಯಿತು. ಶರೀರದ ಸ್ಥಿತಿ ತುಂಬ ಕಿರಿಕಿರಿ ಆಗ್ತಿತ್ತು. ಮನೆ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ತಲೆ ಸುತ್ತು, ವಾಂತಿ ಈಗಲೂ ಆಗ್ತಿತ್ತು. ಹೀಗಿರುವಾಗ ಒಂದು ದಿನ ನನ್ನ ಮಾವನವರು ಮನೆಯಲ್ಲಿರಲಿಲ್ಲ. ಆ ಸಮಯದಲ್ಲಿ ನೆರೆಯ ಹೆಂಗಸೊಬ್ಬರನ್ನು ಕರೆದು ಅವರಿಗೆಲ್ಲ ವಿಷಯವನ್ನು ಹೇಳಿದೆ. ನಿನ್ನ ಆರೋಗ್ಯದ ಸ್ಥಿತಿ ತುಂಬ ಕೆಟ್ಟದಾಗಿದೆ. ಮನೆಯಲ್ಲಿ ಮಾವನವರು ಇದ್ದಾರಲ್ವಾ, ಅವರಿಗೂ ಹೇಳದಿದ್ರೆ ಮತ್ತಾರಲ್ಲಿ ಹೇಳ್ತೀಯಾ? ಇದರಲ್ಲಿ ನಾಚಿಕೆ ಏನು ಬಂತು? ನಾಚಿಕೆಯಿಂದ ಸತ್ತು ಹೋಗ್ಬೇಕಾ? ಬಾ ನನ್ನ ಜೊತೆ, ನಾನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಅವರು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅಲ್ಲಿ ಡಾಕ್ಟರ್ ನನ್ನನ್ನು ಪರಿಶೀಲಿಸಿ ನೀವು ತಾಯಿ ಆಗ್ತಿದ್ದೀರಿ ಅಂತ ಹೇಳಿದರು. ನಾನು ಆಶ್ಚರ್ಯದಿಂದ ಕೇಳಿದೆ, ಡಾಕ್ಟರ್, ಇದು ಹೇಗೆ ಸಾಧ್ಯ? ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗಿ ಮೂರು ತಿಂಗಳಾಯಿತು. ಆಗ ಡಾಕ್ಟರ್, ಕೆಲವೊಮ್ಮೆ ಹೀಗೂ ಆಗ್ಬೋದು, ನಿಮ್ಮಲ್ಲೂ ಹಾಗೆ ಆಗಿರಬಹುದು ಎಂದು ನನಗೆ ಅನುಮಾನ. ಕೆಲವೊಮ್ಮೆ ಹೆಂಗಸಿನ ದೇಹದಲ್ಲಿ ಯಾವುದೇ ಬದಲಾವಣೆ ಗೋಚರವಾಗದು, ಆದರೂ ಅವಳು ತಾಯಿ ಆಗುತ್ತಿರಬಹುದು. ನನಗೆ ಈ ವಿಷಯ ಅರ್ಥವಾಗ್ತಿಲ್ಲ. ಆಗ ಡಾಕ್ಟರ್ ಕೇಳಿದರು, ನೀನು ಯಾವಾಗಲಾದರೂ ತಪ್ಪು ಮಾಡಿದ್ಯಾ? ನಾನಾಗಲೇ ಶಿವ ಶಿವ, ನಾನು ಅಂಥವಳಲ್ಲ. ನಾನು ಈಶ್ವರನನ್ನು ನಂಬುವವಳು. ನನ್ನ ಗಂಡನನ್ನು ನಾನು ತುಂಬ ಪ್ರೀತಿಸುತ್ತೇನೆ. ನಮ್ಮ ಮನೆಯಲ್ಲಂತೂ ನನ್ನ ವೃದ್ಧ ಮಾವನನ್ನು ಹೊರತುಪಡಿಸಿ ಯಾರೂ ಇಲ್ಲ. ನಾನು ಮನೆ ಬಿಟ್ಟು ಎಲ್ಲೂ ಹೊರಗಡೆ ಹೋಗೋದಿಲ್ಲ. ಆಗ ಡಾಕ್ಟರ್ ಹೇಳಿದರು, ಇದನ್ನು ನೀನು ತಪ್ಪಾಗಿ ಅರ್ಥ ಮಾಡಿಕೊಳ್ಬೇಡ. ಇಂಥ ಸಂದರ್ಭದಲ್ಲಿ ಇಂಥ ಪ್ರಶ್ನೆಗಳನ್ನು ನಾನು ಕೇಳಲೇಬೇಕು. ಯಾಕಂದರೆ ನೀನು ತಾಯಿ ಆಗ್ತಿದ್ಯಾ, ಅದು ನಿಜಾನೇ ಎಂದು ಹೇಳಿದರು. ನೀನು ನನಗೆ ಸುಳ್ಳು ಹೇಳ್ತಿದ್ಯಾ ಅಥವಾ ದಿನಾಂಕ ಮರೆತು ಹೋಗಿದ್ಯಾ ಅದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನೀನು ಗರ್ಭಿಣಿ ಅನ್ನೋದು ನಿಜ. ನಾನು ಮತ್ತೆ ಲೆಕ್ಕ ಮಾಡಿದೆ. ಆದರೆ ಈ ಮಗು ನನ್ನ ಗಂಡನದ್ದಲ್ಲ. ಎಲ್ಲಿ ನನ್ನ ಬಗ್ಗೆ ಸುಳ್ಳು ವದಂತಿಗಳು ಹರಡುತ್ತದೆ ಎಂದು ನನಗೆ ಭಯ ಶುರುವಾಯಿತು. ಯಾಕಂದ್ರೆ ನನ್ನೊಟ್ಟಿಗೆ ಮೊಹಲ್ಲಾದ ಬೇರೆ ಜನರು ಕೂಡ ಬಂದಿದ್ದರು. ಅವರು ಯಾವಾಗಲೂ ಅದೇ ಡಾಕ್ಟರ್ ಹತ್ತಿರ ಹೋಗ್ತಿದ್ರು. ಅವರೆಲ್ಲರೂ ಹೊರಗಡೆನೆ ಕೂತಿದ್ರು. ಅವರು ನಾಳೆ ನನ್ನ ಬಗ್ಗೆ ಕೇಳಿದರೆ ನನಗೆ ಸಮಸ್ಯೆ ಆಗ್ತಿತ್ತು. ಅದಕ್ಕಾಗಿ ನಾನು ಡಾಕ್ಟರ್ ಹತ್ತಿರ, ಹೌದು ಡಾಕ್ಟರ್, ನಾನು ದಿನಾಂಕವನ್ನು ಮರೆತು ಹೋಗಿದ್ದೇನೆ, ನೀವು ಹೇಳಿದ್ದು ನಿಜ ಅಂತ ಹೇಳಿದೆ. ಆಗ ಡಾಕ್ಟರ್ ನನಗೆ ಔಷಧಿಗಳನ್ನು ಬರೆದುಕೊಟ್ರು. ನಿಮ್ಮ ಆರೋಗ್ಯ ತುಂಬ ಕೆಟ್ಟದಾಗಿದೆ, ನೀವು ನಿಮ್ಮ ಆರೋಗ್ಯವನ್ನು ತುಂಬ ಕಾಪಾಡಿಕೊಳ್ಬೇಕು, ತುಂಬ ಜಾಗ್ರತೆ ವಹಿಸಬೇಕು ಅಂತ ಹೇಳಿ ನನ್ನನ್ನು ಕಳುಹಿಸಿಕೊಟ್ರು. ಆದರೆ ಇದೆಲ್ಲ ನನಗೆ ಆಶ್ಚರ್ಯವಾಗ್ತಿತ್ತು. ಈ ಮಗು ಯಾರದು? ನನ್ನ ಗಂಡ ಹೋದ್ಮೇಲೆ ನನ್ನ ಜೀವನದಲ್ಲಿ ಏನಾಗ್ತಿದೆ ಒಂದು ಅರ್ಥವಾಗ್ತಿಲ್ಲ. ಎಲ್ಲವೂ ವಿಚಿತ್ರವಾದಂತೆ ಆಗ್ತಿತ್ತು. ಅದರಲ್ಲಿ ನನ್ನ ಮಾವನವರ ವರ್ತನೆಯೂ ಇತ್ತು. ಮೊದಲನೇದಾಗಿ ಅವರು ನನಗೆ ಕೊಡುತ್ತಿದ್ದ ಬೆಡ್ಶೀಟ್ ಮತ್ತು ಎರಡನೆಯದಾಗಿ ನನಗೆ ಬರುತ್ತಿದ್ದ ಗಾಢ ನಿದ್ರೆ. ಅದು ನಾನು ಏನು ಮಾಡುತ್ತಿದ್ದೇನೆ ಎಂದು ಗೊತ್ತಾಗದಷ್ಟು ನಿದ್ರೆ. ನಾನು ಇಷ್ಟು ತೊಂದರೆಯಲ್ಲಿದ್ದೇನೆ, ನನ್ನ ಮನಸ್ಸಿನಲ್ಲಿ ಇಷ್ಟೊಂದು ಗೊಂದಲಗಳಿವೆ, ಆದರೂ ನಾನು ಹೇಗೆ ಇಷ್ಟು ಸುಖದಿಂದ ನಿದ್ದೆ ಮಾಡುತ್ತಿದ್ದೇನೆ? ಇತ್ತೀಚಿನ ದಿನದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಜೀವನ ಸಾಗಿಸ್ತಿದ್ರೂ ಅವರಿಗೆ ಸರಿಯಾದ ನಿದ್ರೆ ಬರೋದಿಲ್ಲ. ಇತ್ತ ನನ್ನ ಬಾಲಸಂಗಾತಿ ಈ ಲೋಕವನ್ನೇ ಬಿಟ್ಟು ಹೋಗಿದ್ದರು. ನಾನು ಹೇಗೆ ಸ್ವಲ್ಪನೂ ಬೇಸರ ಇಲ್ಲದೆ ಇಷ್ಟೊಂದು ನಿದ್ದೆ ಮಾಡ್ತಿದ್ದೆ? ಇದರಲ್ಲಿ ಏನೋ ಸಮಸ್ಯೆ ಇದೆ, ಅದು ಏನೆಂದು ತಿಳಿದುಕೊಳ್ಳಬೇಕು ಎಂದು ನಿರ್ಧಾರಕ್ಕೆ ಬಂದೆ. ನಾನೀಗ ಏನು ಮಾಡುತ್ತಿದ್ದೇನೋ ಅದನ್ನು ಮುಂದುವರಿಸಲು ಆಗೋದಿಲ್ಲ. ಒಂದು ದಿನಕ್ಕಾದರೂ ನಾನು ನನ್ನ ದಿನಚರಿ ಬದಲಾಯಿಸಬೇಕು ಅಂತ ತೀರ್ಮಾನಿಸಿದೆ. ನಾನು ಆಹಾರ ಸೇವಿಸಲೇ ಇಲ್ಲ. ಯಾಕಂದರೆ ಆಹಾರದಲ್ಲಿ ಏನಾದರೂ ಮಿಶ್ರಣ ಮಾಡಿರಬಹುದಾ ಎಂಬ ಸಂಶಯ ನನ್ನಲ್ಲಿ ಶುರುವಾಗಿತ್ತು. ರಾತ್ರಿ ಮಾವ ಮತ್ತೆ ನನಗೆ ಆ ಹಳೆಯ ಬೆಡ್ಶೀಟನ್ನು ತಂದುಕೊಟ್ಟು ಹಾಸಿಗೆ ಹಾಸಿ ಮಲಗಿಕೊ ಅಂತ ಅಂದರು. ನಾನು ಸರಿ ಆಯಿತು ಅಂತ ಹೇಳಿ ತೆಗೆದುಕೊಂಡೆ. ಆದರೆ ನಾನು ಬೆಡ್ಶೀಟ್ ಹಾಕಿ ಮಲಗಲಿಲ್ಲ. ಹಾಗೆ ಹಾಸಿಗೆಯಲ್ಲಿ ನಿದ್ದೆ ಮಾಡಲು ಮಲಗಿಕೊಂಡೆ. ಆಶ್ಚರ್ಯವಂದರೆ ನನಗೆ ನಿದ್ದೆ ಬರಲೇ ಇಲ್ಲ. ನನ್ನ ನಿದ್ದೆ ಮತ್ತು ಬೆಡ್ಶೀಟ್ಗೆ ಏನಾದರೂ ಸಂಬಂಧವಿದೆಯಾ? ನನಗೆ ಒಂದು ಅರ್ಥವಾಗಲಿಲ್ಲ. ನನಗೆ ಕಿಂಚಿತ್ತೂ ನಿದ್ದೆ ಬರಲಿಲ್ಲ. ರಾತ್ರಿ ಒಂದು ಗಂಟೆ ಆಗಿತ್ತು. ಸುತ್ತಲೂ ನಿಶ್ಶಬ್ದವಾಗಿತ್ತು. ಸ್ವಲ್ಪ ಹೊತ್ತಿನ ನಂತರ ಏನೋ ಶಬ್ದ ಕೇಳಿಸ್ತು. ಯಾರೂ ಚಲಿಸಿದಂತೆ ಭಾಸವಾಯಿತು. ಮಾವನವರು ನೀರು ಕುಡಿಯಲು ಅಥವಾ ಬಾತ್ರೂಮಿಗೆ ಹೋಗಲು ಎದ್ದಿರಬಹುದು ಅಂದುಕೊಂಡೆ. ಆದರೆ ಯಾರೋ ನನ್ನ ಕೋಣೆಯೊಳಗೆ ಬರುತ್ತಿದ್ದಾರೆ ಎಂಬ ಅನುಭವ ಆಯಿತು. ಕೊನೆಗೆ ಆ ವ್ಯಕ್ತಿ ನನ್ನ ಕೋಣೆಗೆ ಪ್ರವೇಶಿಸಿದರು. ಲೈಟ್ ಆಫ್ ಆಗಿತ್ತು ಮತ್ತು ನಾನು ದೀರ್ಘ ಉಸಿರನ್ನು ಎಳೆಯುತ್ತಾ ನಿದ್ದೆ ಮಾಡುವ ಹಾಗೆ ನಾಟಕ ಶುರು ಮಾಡಿದೆ.
ಯಾಕಂದ್ರೆ ಅದು.
ಯಾರು ಅಂತ ನನಗೆ ತಿಳಿಯಬೇಕಿತ್ತು. ನಿಜ ಹೇಳಬೇಕಂದ್ರೆ ನನಗೆ ತುಂಬಾ ಭಯ ಆಗ್ತಿತ್ತು. ಯಾಕಂದ್ರೆ ಅವನು ನನ್ನ ಕೋಣೆಯೊಳಗೆ ಯಾತಕ್ಕೆ ಬಂದಿದ್ದಾನೆ ಎಂಬುದು ಅಸ್ಪಷ್ಟವಾಗಿತ್ತು. ಅಲ್ಪ ಸಮಯದ ನಂತರ ಆ ವ್ಯಕ್ತಿ ನನ್ನ ಹತ್ತಿರ ಬಂದು ಹಾಸಿಗೆಯ ಮೇಲೆ ಬಿದ್ದನು. ಅವನು ನನ್ನ ಮುಖದ ಮೇಲೆ ಕೈ ಹಾಕುತ್ತಿದ್ದ. ಅವನ ಕೈಗಳು ನನ್ನ ಸಂಪೂರ್ಣ ದೇಹದ ಮೇಲೆ ಓಡಾಡುತ್ತಿದ್ದವು. ಆಗ ಅವನು ನನ್ನನ್ನು ಬಲವಾಗಿ ತಬ್ಬಿ ಹಿಡಿದುಕೊಳ್ಳಲು ಯತ್ನಿಸ್ತಿದ್ದ. ಆಗ ನಾನು ಕಿರುಚಲು ಮತ್ತು ಕಿತ್ತಾಡಲು ಪ್ರಾರಂಭಿಸಿದೆ. ಹೇಗಾದರೂ ಮಾಡಿ ಲೈಟ್ ಆನ್ ಮಾಡಿದಾಗ ನಾನೇ ಬೆಚ್ಚಿ ಬಿದ್ದೆ. ಯಾಕಂದ್ರೆ ಅದು ಯಾರು ಅಂತ ಹೇಳುವ ಅಗತ್ಯವೇ ಇರಲಿಲ್ಲ. ಯಾಕಂದ್ರೆ ಅದು ನನ್ನ ಮಾವನೇ ಆಗಿದ್ದ. ಅವನು ಹಾಸಿಗೆ ಕಡೆ ನೋಡಿ ಕೋಪದಿಂದ ನೋಡಿದ ಮತ್ತು ಕೂಗಿದ, ಬೆಡ್ಶೀಟ್ ಹಾಕಿಲ್ವಾ? ಅವನು ನನ್ನೊಂದಿಗೆ ಮಾತಾಡುವ ರೀತಿ ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ಕೂಗುತ್ತಲೇ ಇದ್ದೆ. ಅವನು ನನ್ನ ಕಡೆ ಕೋಪದಿಂದ ನೋಡಿ, ನೀನು ಯೌವನ ತುಂಬಿದ ಹೆಣ್ಣಲ್ವಾ, ಯಾಕೆ ಕೂಗ್ತೀಯಾ, ಬಾಯಿಲಿ ಎಂದು ಕರೆಯುತ್ತಿದ್ದ.
ನಾನು, ನೀವೇನ್ ಮಾಡ್ತಿದ್ದೀರಿ ಮಾವ ಎಂದು ಕೇಳಿದೆ. ಆಗ ಅವನು ಗಬ್ಬನೆದ್ದನು. ನಾನು ಸಂಪೂರ್ಣ ಭಯಭೀತಳಾಗಿ ಕಿರುಚುತ್ತಲೇ ಇದ್ದೆ. ಪಕ್ಕದ ಮನೆಯವರು ಬಂದು ಬಾಗಿಲು ತಟ್ಟುತ್ತಾ ಏನ್ ನಡೆಯುತ್ತಿದೆ ಇಲ್ಲಿ ಅಂತ ಕೇಳುತ್ತಾ ಒಬ್ಬ ಹೆಂಗಸು ಒಳಗೆ ಬಂದ್ರು ಮತ್ತು ಅವಳ ಗಂಡ ಕೂಡ ಒಳಗೆ ಬಂದ್ರು. ಆಕೆ ನನಗೆ ಒಳ್ಳೆಯ ಸ್ನೇಹಿತೆ ಕೂಡ ಆಗಿದ್ದಳು. ನಾನು ಜೋರಾಗಿ ಕೂಗಿ ಪೊಲೀಸರಿಗೆ ಫೋನ್ ಮಾಡಿ ಬರಲು ಹೇಳಿ ಅಂತ ಹೇಳಿದೆ. ಇವನು ನನ್ನ ಮಾನಹಾನಿ ಮಾಡಲು ಪ್ರಯತ್ನಿಸುತ್ತಿದ್ದಾನೆ ಎಂದು ಹೇಳಿದೆ. ಎಲ್ಲರೂ ಆಶ್ಚರ್ಯಪಟ್ಟರು. ಇಡೀ ಹಳ್ಳಿಯಲ್ಲಿ ಜಮಾಯಿಸಿತು. ಆದರೆ ಹಳ್ಳಿಯವರಿಗೆ ಯಾರ ಪರ ನಿಲ್ಬೇಕು ಎಂಬ ಗೊಂದಲ ಶುರುವಾಗಿತ್ತು. ಎಲ್ರಿಗೂ ಅವರದ್ದೇ ಆದ ಜವಾಬ್ದಾರಿ ಇರುತ್ತದೆ. ಸ್ವತಃ ಅವರೇ ಅವರ ತೊಂದರೆಗಳಿಂದ ತುಂಬಿರ್ತಾರೆ. ಅವರ ಕೈಗೆ ಕಳ್ಳ ಅಥವಾ ಇಂಥ ವ್ಯಕ್ತಿ ಸಿಕ್ಕರೆ ಅವರು ತಮ್ಮ ಕೋಪವನ್ನು ಅವರ ಮೇಲೆ ತೋರಿಸ್ತಾರೆ. ನನ್ನ ಮಾವನನ್ನು ಹಿಡಿದು ಎಲ್ಲರೂ ಕೇಳುತ್ತಿದ್ದರು, ಈ ಊರಿನಲ್ಲಿ ಎಲ್ಲರೂ ಈಗ ಒಟ್ಟಾಗಿದ್ದಾರೆ, ನೀನು ನಿನ್ನ ಸೊಸೆ ಜೊತೆ ಏನು ಮಾಡ್ತಿದ್ಯಾ ಅಂತ ಹೇಳು. ನಾನು ತಾಯಿಯಾಗಲಿದ್ದೇನೆ ಮತ್ತು ಈ ಮಗು ಯಾರದು ಅಂತ ನನಗೆ ಗೊತ್ತಿಲ್ಲ. ಕೊನೆಗೆ ನನ್ನ ಮಾವ ತನ್ನ ನಿಜವನ್ನು ಬಹಿರಂಗಪಡಿಸಿದರು. ಅವರು ಹೇಳಿದರು, ಅವರು ನನಗೆ ಕೊಡುತ್ತಿದ್ದ ಬೆಡ್ಶೀಟ್ ಮೇಲೆ ನಿದ್ದೆ ಮಾತ್ರೆ ಹಚ್ಚುತ್ತಿದ್ದರು. ಈ ಔಷಧಿ ವಾಸನೆ ನನ್ನ ಉಸಿರಿನಲ್ಲಿ ಹೋದಾಗ ನಾನು ಗಾಢ ನಿದ್ರೆ ಮಾಡ್ತಿದ್ದೆ. ನಂತರ ಅವರು ನನ್ನ ಜೊತೆ ಇಡೀ ರಾತ್ರಿ ಮಲಗುತ್ತಿದ್ದರು ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಕೋಣೆಯಿಂದ ಹೊರಗೆ ಹೋಗ್ತಿದ್ರು. ಆ ಮಗು ಕೂಡ ಅವರದ್ದೇ ಅಂತ ಹೇಳಿದ್ರು. ಇದನ್ನು ಕೇಳಿದ ಜನರು ಶಿವ ಶಿವ ಎಂಥ ಕಾಲ ಬಂತು ಅಂತ ಮಾತಾಡ್ತಿದ್ರು. ಕೆಲವರು ಇವರಿಬ್ಬರಿಗೆ ಮದುವೆ ಮಾಡಿಸೋಣ ಅಂತ ಹೇಳಿದ್ರು. ಆದ್ರೆ ನಾನು ಗಲಾಟೆ ಮಾಡಿದೆ. ನನ್ನ ಚಿಕ್ಕಪ್ಪನನ್ನು ಕರೆಸಿಕೊಂಡೆ. ನಾನು ಆತ್ಮಹತ್ಯೆ ಮಾಡಿಕೊಂಡ್ರೂ ಮಾವನನ್ನು ಮಾತ್ರ ಮದುವೆ ಆಗೋದಿಲ್ಲ. ಇವನು ನನ್ನ ಮಾನ ಹರಾಜು ಮಾಡಿದ್ದಾನೆ. ನಾನಿವನನ್ನು ನನ್ನ ತಂದೆಯಂತೆ ಕಾಣುತ್ತಿದ್ದೆ. ಆಗ ನನ್ನ ಚಿಕ್ಕಪ್ಪ ಹೇಳಿದರು, ಈಗ ನಿನ್ನ ಚಿಕ್ಕಮ್ಮ ಏನೇ ಹೇಳಿದ್ರು, ಇಡೀ ಜಗತ್ತೇ ತಿರುಗಿ ನಿಂತರೂ ನಾನು ನಿನ್ನನ್ನು ಇಲ್ಲಿ ಬಿಟ್ಟು ಹೋಗಲ್ಲ, ನನ್ನ ಜೊತೆ ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳಿ ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋದ್ರು. ಅಲ್ಲಿ ನನ್ನ ಡೆಲಿವರಿ ಆಯಿತು. ನನ್ನ ಮಗುವು ಈ ಲೋಕಕ್ಕೆ ಬಂದಿತ್ತು. ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದೆ. ಆದರೆ ನನ್ನ ಜೀವನವೇ ನರಕವಾಯಿತು. ಎಲ್ಲವೂ ಮುಗಿದಂತೆ ಅನ್ನಿಸ್ತಿತ್ತು. ಆದರೆ ಒಂದು ದಿನ ಅಚ್ಚರಿಯಾಯಿತು. ಅದೃಷ್ಟವೇ ನನ್ನ ಕಡೆ ತಿರುಗಿ ನೋಡಿದ ಹಾಗಿತ್ತು. ಯಾಕಂದ್ರೆ ನನ್ನ ಪತಿ ಹಿಂದಿರುಗಿದ್ದರು. ಅವರು ಈ ಲೋಕವನ್ನು ಬಿಟ್ಟು ಹೋಗಿರಲಿಲ್ಲ. ಅವರು ನನ್ನನ್ನು ನೋಡಿ ಅಚ್ಚರಿಪಟ್ಟು ಹೋಗಿದ್ರು. ಆ ಮಗು ನಮ್ಮದೇ ಅಂತ ಅಂದುಕೊಂಡಿದ್ದರು. ನನ್ನನ್ನು ಎದೆಗೆ ಒತ್ತಿ ಅಪ್ಪಿಕೊಂಡು ಕಣ್ಣೀರಿನಲ್ಲಿ ಇಬ್ಬರು ಮುಳುಗಿ ಹೋದೆವು. ನಿಜವಾಗಿಯೂ ನನ್ನ ಪತಿ ಸತ್ತಿರಲಿಲ್ಲ. ಅವರು ಗಾಯವಾಗಿ ಕೋಮಾದಲ್ಲಿ ಆಸ್ಪತ್ರೆಯಲ್ಲಿದ್ದರು. ಅವನು ಯಾರೆಂಬುದು ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಯಾರೂ ಅವರ ಬಗ್ಗೆ ಮಾಹಿತಿಯು ನಮಗೆ ಕೊಡಲಿಲ್ಲ. ಒಂದು ವರ್ಷದ ನಂತರ ಕೋಮಾದಿಂದ ಆಚೆ ಬಂದು ನನ್ನನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದರು. ನಾನವರಿಗೆ ನನ್ನ ಜೀವನದಲ್ಲಿ ನಡೆದ ಎಲ್ಲವನ್ನು ಹೇಳಿದೆ. ಅವರು ಬೆಚ್ಚಿ ಬಿದ್ದರು. ನಾನು ಏನು ಮಾಡಲಿ, ಇದೆಲ್ಲ ಹೇಗಾಯಿತು ಅಂತ ಕೇಳಿದರು. ಅದಕ್ಕೆ ನಾನು, ನೀವೇನು ಮಾಡಬೇಡಿ, ನನ್ನನ್ನು ಬಿಟ್ಟು ಹೋಗಬೇಡಿ ಅಂತ ಕಣ್ಣೀರು ಹಾಕಿದೆ. ಅವರು ಹೀಗೆ ಹೇಳಿದರು, ಇನ್ನು ಮುಂದೆ ನನ್ನ ತಂದೆಯೊಂದಿಗೆ ನನಗೆ ಯಾವ ಸಂಬಂಧವೂ ಇರೋದಿಲ್ಲ. ನಾನು ನಿನ್ನ ಜೊತೆ ಇರುತ್ತೇನೆ, ಚಿಂತೆ ಮಾಡಬೇಡ. ನಾವಿಬ್ಬರೂ ಸೇರಿ ಈ ಮಗುವನ್ನು ಬೆಳೆಸೋಣ.
ಇದೇ ಘಟನೆ ಕಣ್ಣು ಕಟ್ಟಿದಂತೆ ಇದೆ. ಈಶ್ವರ, ನನ್ನ ಜೀವನದಲ್ಲಿ ಏನೆಲ್ಲ ಆಗಿ ಹೋಯಿತು, ಅದೆಲ್ಲ ಕಷ್ಟದ ಕನಸು ಅಲ್ಲ. ಈಗ ನಡೆಯುತ್ತಿರುವುದು ಸುಂದರ ಕನಸು ಗೊತ್ತಾಗ್ತಿಲ್ಲ. ಆದರೆ ಈಗ ನಾನು ಬೇಜಾರಾಗಬೇಕಾದದ್ದು ಇಲ್ಲ, ಯಾಕಂದರೆ ನಾನು ನನ್ನ ಗಂಡನ ಜೊತೆಗಿದ್ದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಬೇಜಾರು ಹಾಗೆ ಉಳಿದಿದೆ. ನೀವೇ ಹೇಳಿ, ನಾನು ಮಾವನಿಂದ ಗರ್ಭಿಣಿಯಾಗಿ ಆ ಮಗುವಿಗೆ ಜನ್ಮ ಕೊಟ್ಟದ್ದು ಸರಿನಾ? ಇದಕ್ಕೆ ನೀವೇನು ಹೇಳ್ತೀರಾ? ಇದು ನನ್ನ ತಪ್ಪಾ? ನೀವೇ ಹೇಳಿ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.